ಕಂಟೆಂಟ್ ಮಾಡತ್ತೀವ್ರಿ. 10 ರೂಪಾಯಿ ಪೆಟ್ರೋಲ್ ಹಾಕ್ಸೋದು, ಗಾಡಿಗೆ 10 ರೂಪಾಯಿ ಪೆಟ್ರೋಲ್ ಹಾಕ್ಸೋದು ಒಂದು ವಿಡಿಯೋ ಮಾಡ್ಬೇಕು ಅನ್ನೋದೈತಿ. ಅವ್ರ ರಿಯಾಕ್ಷನ್ ಹೆಂಗೈತಿ ಶೂಟ್ ಮಾಡ್ಬೇಕು. ಗಾಡಿಗೆ 10 ರೂಪಾಯಿ ಪೆಟ್ರೋಲ್ ಹಾಕ್ಸೋದು, ಅವ್ರ ರಿಯಾಕ್ಷನ್ ಹೆಂಗೈತಿ ಶೂಟ್ ಮಾಡೋದು.
ಕುದಿಲ್ಲ ನಡಿಯೋ.
ಹಾಂ, ಹಾಕ್ತಾರ. 10 ರೂಪಾಯಿ ಪೆಟ್ರೋಲ್ ಯಾಕೆ ಹಾಕಲ್ಲ ನೋಡೋಣ ಅಂತ.
10 ರೂಪಾಯಿ ಅಣ್ಣ. ಹಾಂ,
ತರ್ಲೆ ಮಾಡ್ಬೇಡ ನೀನು.
ಬಿಡೋಡಿ ಆತ್ಲ. 10 ರೂಪಾಯಿ ಅಣ್ಣ. ಎಷ್ಟು? 10 ರೂಪಾಯಿ ಅಣ್ಣ. 10 ರೂಪಾಯಿ.
100 ಕಿಲೋಮೀಟ್ರ್ ಬತ್ತೀಗ 10 ರೂಪಾಯಿ ಹಾಕ್ಸಿದ್ವು. ಅದ್ರ ಅವ್ನು ಶಾಕ್ ಆಗ್ಯಾನ.
ಪೆಟ್ರೋಲ್ ಅಣ್ಣ. 10 ರೂಪಾಯಿ ಅಣ್ಣ. 10 ರೂಪಾಯಿ ಅಣ್ಣ. ನೀವು ಎಷ್ಟು ಹೇಳ್ತೀರ?
5 ರೂಪಾಯಿಗ ಹಾಕ್ತೀರಿ?
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ.
ಹೆಂಗೆ ಅನಿಸ್ತು ನಿಂಗೆ
ಏನು ಏನು?
ಗಾಡಿ ಪವರ್? ಹೆಂಗೆ ಅನಿಸ್ತು ಡಾಮಿನಾರ್ 400?
ಕಿವಿ ಹೋಗಿದ್ದು ನಾನು ಏನು ಕೊಂತ ಅಲ್ಲಿ ಮಳ ನಾಲ್ಕ ಮ್ಯಾಲ ನೋಡಕ ಬರಲಿಲ್ಲ ನಂಗೆ.
ನರದಾರಿವರೆಗೂ ಬಿಡ್ತೀನಿ ಅಂದ. ನಂತ ವಿದ್ಯುತ್ ₹15 ಎರಡೇ ಎರಡು ಟೊಮೊಟೊ.
ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಇವತ್ತು ಏನು ಮಾಡತ್ತೀವಿ ಅಂದ್ರೆ ಪಮ್ಯಾನ ಇಲ್ಲಿ ಕುಣ್ಸಿನ್ರಿ, ಶಿವ ಇಲ್ಲಿ ಮಕ್ಕೊಂದಾನ. ಇದನ್ನೆಲ್ಲ ಬಿಟ್ಟು ಏನು ಮಾಡತೈತಿ ಅಂದ್ರೆ ಒಂದು ರೈಡಿಗೆ ಹೊಂಟಿತ್ರಿ. ಗಾಡ್ಯಾಗ ಪೆಟ್ರೋಲ್ ಖಾಲಿ ಆಗೈತಿ, ಪೆಟ್ರೋಲ್ ಹಾಕ್ಸ್ಕೊಂಬರ್ನು. ಇಲ್ಲಿ ಸಮ್ಯದ ಮಚ್ಚಿ ಬಂದ್ರಿ. ಇಲ್ಲಿ ಐತಿ ಡಾಮಿನರ್ ಕೀಲಿ.
ಬರ್ರಿ ದೋಸ್ತ, ನಾಷ್ಟ ಮಾಡ್ತಾನ ಸೋಗ್ಯಾನ.
ಮತ್ತು ಅಲ್ಲಿ ಕಾಲೇಜ್ದಾಗ 3 ಸತಿ ಮಾಡಿಲ್ಲ.
ರ್ಯಾಂದ ಅದ, ರ್ಯಾಂಕಿಂದ ಅದ.
ಹಾಂ, ಓಕೆ ಬಾಯ್. ಈಗ ಒಂದು ಕಂಟೆಂಟ್ ಮಾಡತ್ತೀವಿ ರೀ. ಕಂಟೆಂಟ್ ಏನಂದ್ರೆ 10 ರೂಪಾಯಿ ಪೆಟ್ರೋಲ್ ಹಾಕ್ಸೋದು, ಗಾಡಿಗೆ 10 ರೂಪಾಯಿ ಪೆಟ್ರೋಲ್ ಹಾಕ್ಸೋದು ಒಂದು ವಿಡಿಯೋ ಮಾಡ್ಬೇಕು ಅನ್ನೋದೈತಿ. ಅವ್ರ ರಿಯಾಕ್ಷನ್ ಹೆಂಗೈತಿ ಶೂಟ್ ಮಾಡ್ಬೇಕು. ಗಾಡಿಗೆ 10 ರೂಪಾಯಿ ಪೆಟ್ರೋಲ್ ಹಾಕ್ಸೋದು, ಅವ್ರ ರಿಯಾಕ್ಷನ್ ಹೆಂಗೈತಿ ಶೂಟ್ ಮಾಡೋದು.
ಕುದಿಲ್ಲ ನಡಿಯೋ.
ಹಾಂ, ಹಾಕ್ತಾರ. 10 ರೂಪಾಯಿ ಪೆಟ್ರೋಲ್ ಯಾಕೆ ಹಾಕಲ್ಲ ನೋಡೋಣ ಅಂತ.
ಫಿಕ್ಸ್ ಮಾಡು.
ಏ ಇವ್ನ ಯಾವನ?
ಒಟ್ಟ ಬರ್ತನ 11ನೇ ತಾರೀಕು.
ಬಾ, ಈಗ 10 ರೂಪಾಯಿ ಚಿಲ್ಲರ್ ಬೇಕಲ್ಲ.
ಐತ್ಲ ಮತ್ತ ತೋರ್ಸಿನಲ್ಲ ಒಂದದ.
ಒಂದ ಐತಿ, ಒಂದ ಸಾಲ ಅಲ್ಲ.
ಅವ್ರು ಹಾಕೋದಿಲ್ಲ ಮರ, ನಾ ಮಾತು 100 ರೂಪಾಯಿ ಕೊಟ್ಟು ಹಾಕೊಂಡ್ ಬರ್ಬೇಕಾಯ್ತು ಗೊತ್ತು.
ಇಲ್ಲ, 10-10 ರೂಪಾಯಿ ಈಗ ಹಾಕ್ಸೋದು ಅದ ಚಾಲೆಂಜ್ ನಮಗೆ.
ಎಲ್ಲ ಕಡೆ 10 ರೂಪಾಯಿ ಕೇಳೋದ, ಹಾಕಲ್ಲ, ಮತ್ತೆ ಬಂದ್ಬಿಡೋದು.
ನೀ ಬಂದು ವಿಡಿಯೋ ಮಾಡತ್ತಿ ಬೆಕ್ಕಲ್ಲೇನ?
10 ರೂಪಾಯಿ ಅಣ್ಣ.
ತರ್ಲೆ ಮಾಡ್ಬೇಡ ನೀನು.
ಬಿಡೋಡಿ ಆತ್ಲ.
ಕ್ಯಾಶ್ ಕೊಡಂಗಿಲ್ಲ, ಕ್ಯಾಶ್ ಕೊಡು.
ಹಾಂ, 10 ರೂಪಾಯಿ ಅಣ್ಣ. 10 ರೂಪಾಯಿ ಅಣ್ಣ.
10 ರೂಪಾಯಿನ?
10 ರೂಪಾಯಿ ಹಾಕೋದಿಲ್ಲ.
ಯೋ, ನಿನ್ನ ರಾಯಲ್ ಫ್ಯಾಮಿಲಿ ಆದ್ರೆ ನಮ್ದು ರಾಯಲ್ ಚಾಲೆಂಜ್ ಫ್ಯಾಮಿಲಿ. ಸೋಡಾ ನೀರು ಇಲ್ದೆ ಎಳ್ನೀರಾಗೆ ಮುಗಿಸ್ಬಿಡ್ತೀವಿ ಕತೆನ.
100 ಕಿಲೋಮೀಟರ್ ಬತ್ತೀಗ 10 ರೂಪಾಯಿ ಹಾಕ್ಸಿದ್ವು. 10 ರೂಪಾಯಿ ಹಾಕ್ಬೇಕು. ಯಾಕೆ 10 ರೂಪಾಯಿ ಯಾರು ಹಾಕ್ಸಲ್ಲ?
ನೀವು ಹಾಕೋದಿಲ್ಲ, ಯಾರು ಹಾಕ್ಸೋದಿಲ್ಲ.
ಇದು ಡಾಮಿನರ್ 400. ಯಾವುದು ಇನ್ನೊಂದು 90 ಹಾಕಿಬಿಡ. ಕೇಳಿದ್ವು, ಟೆಸ್ಟ್ ಮಾಡ್ಸಾತಿದ್ವಿ ಎಲ್ಲ ಕಡೆ, ಹಾಕ್ತೀರೋ ಇಲ್ಲೋತಿ. 10 ರೂಪಾಯ್ದು ಹಾಕ್ಸಿಲ್ಲ ಯಾರು ಇನ್ಕತನ?
ಹಾಕಿರ್ಲಾಕಿಲ್ಲ. ಮಿನಿಮಮ್ ಎಷ್ಟೈತೆ ಅಣ್ಣ?
10 ರೂಪಾಯಿ, 10 ರೂಪಾಯಿ ಅಲ್ಲಿಗೆ.
1 ರೂಪಾಯಿ ಒಂದು.
1 ರೂಪಾಯಿ, 5 ರೂಪಾಯಿ. ಅವ್ನು ಶಾಕ್ ಆಗ್ಯಾನ.
ಪೆಟ್ರೋಲ್ ಅಣ್ಣ 10 ರೂಪಾಯಿ ಅಣ್ಣ, 10 ರೂಪಾಯಿ ಅಣ್ಣ.
ಯಾಕೆ ನಗಾತನ? ಬಡ್ರು ದೀವಪ್ಪ, 10 ರೂಪಾಯಿ.
ಹಂಗೇನಿಲ್ಲ.
ಸುಮ್ನೆ ತಮಾಷೆ ಮಾಡ್ಬೇಡ ಕಣಯ್ಯ, ನೀನ್ ನೋಡಿದ್ರೆ ಗೊತ್ತಾಗಲ್ವಾ?
ಹಾಂ,
ನಾ ಏನು ಏಟ್ ಹೇಳ್ತಿ ಅಟ್ ಹಾಕ್ತಾನಂತ.
ಇಲ್ಲ ಇಲ್ಲ, ಮತ್ತೆ ನಗಾತಿಪ್ಪ ನಾ 10 ರೂಪಾಯಿನ ಅಂತಲೇ ಕಿಮ್ಮತ್ತ ಹೋತ್ ನಮ್ದು.
ಹಾಂ, ಏ ಹಂಗೆ ಯಾಕೆ?
ಅಂತಮ್ಮ ಹುಡುಗರು ಅಭಿಮಾನಕ್ಕೆ ಹಾರನು ಹಾಕ್ತಾರ, ಹಬ್ಬನೂ ಮಾಡ್ತಾರ, ಬೇಡ ಅನ್ಬಾರ್ದು ನಡಿ.
ಹಾಕ್ಸಲ್ಲ ನಾನು ಯಾರು 10 ರೂಪಾಯಿ
ಹಾಕಿರ್ತಾರಲ್ಲ.
ಹಾಕಸ್, 10 ರೂಪಾಯಿದು ಪೆಟ್ರೋಲ್ ಹಾಕಸ್ತಾರ.
ಆಮೇಲೆ ನೀವು ಎಷ್ಟು ಹೇಳ್ತೀರ ಅಷ್ಟು ಹಾಕ್ತೀವಿ.
ಹಾಂ,
ನೀವು ಎಷ್ಟು ಹೇಳ್ತೀರ ಅಷ್ಟು ಹಾಕ್ತೀವಿ.
ಕಡಿಮೆ ಅಂದ್ರೆ ಎಷ್ಟು ಹಾಕ್ತೀರಿ ಬೈ?
ನಾವು ನೀವು ಎಷ್ಟು ಹೇಳ್ತೀರ ಅಷ್ಟು.
5 ರೂಪಾಯಿದ ಹಾಕ್ತೀರಿ?
ಮುಂಡಿದೆ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ.
ಹಿಂಗ ಇಟ್ಕೊಂತ
ಹೆಂಗ ಅನಿಸ್ತು ನಿಂಗೆ
ಏನು ಏನು
ಗಾಡಿ ಪವರ್? ಹೆಂಗ ಅನಿಸ್ತು ಡೊಮಿನಾರ್ 400?
ಕಿವಿ ಹೋಗಿದ್ದು ನಾನು ಏನು ಕುಂತ ಅಲ್ಲಿ ಮರ ಹಿಂಗ ತಳಗ ಬೈಕ್ ಕೂತಿದ್ದೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಹಾಂ,
ಬಾಗಾಟ ಎಕ್ಸಾಸ್ಟ್ ಇಟ್ಟಿದ.
ಇಲ್ಲಿ ಒರಿಜಿನಲ್ ಕಂಪ್ಲೀಟ್.
ಏ ಮರ ನಾಲ್ಕ ಮ್ಯಾಲ ನೋಡಾಕ ಬರಲಿಲ್ಲ ಹಂಗ.
ನರದಾರಿವರೆಗೂ ಬಿಡ್ತೀನಿ ಅಂದ. ನಂತ ವಿದ್ಯುತ್ ₹15 ಎರಡೇ ಎರಡು ಟೊಮೊಟೊ ಸಾ.
ಹೋಗಿದ್ದೀವಿ ರೀ ಒಂದು ಮೂರು ಜನದ ಕಡೆ 10 10 ರೂಪಾಯಿ ಪೆಟ್ರೋಲ್ ಹಾಕ್ಸೋದೈತಿ, ಹಾಕ್ಯಾರು. ಹಾಕ್ಸ್ಕೊಕ್ ಹೋದಲ್ಲೆಲ್ಲ ನಂಗ್ತಾರು. ಹಂಗತಿ
ನಮ್ಮ ಜಮಖಂಡಿ ಮಂದಿ ಭಾಳ ಚಲೋ ಐತಿ.
10 ರೂಪಾಯಿ ಪೆಟ್ರೋಲ್ ಹಾಕಿಸ್ತಾರ, 5 ರೂಪಾಯಿ ಪೆಟ್ರೋಲು ಹಾಕಂದ್ರ ಹಾಕ್ತಾರ.
ಹಾಕಂದ್ರ
ನಾವ್ ಎಷ್ಟು ಹೇಳ್ತೀವಿ ಅಷ್ಟು ಹಾಕ್ತಾರತ್ತವ್ರ.
ನಾ ಹಾಕುದಿಲ್ಲ ಅಂತ ಮಾಡೀನಿ.
ಸೊ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಂಥವು ಕಂಟೆಂಟ್ಗಳು ಬರ್ತಿರ್ತಾವ ಹಂಗ ಹಂಗ ಒಳಗೊಮ್ಮೆ. ಸೊ ಎಂಜಾಯ್ ಮಾಡಿ, ಸಿಗೋಣ.